ಎಕ್ಸಸೈಸ್ ಮಾಡಿದ್ರೆ ಗೈನಕೋಮ್ಯಾಸ್ಟಿಯಾ ಹೊಟ್ಟೋಗುತ್ತಾ? ನಿಮ್ ಗೈನಕೋಮ್ಯಾಸ್ಟಿಯಾ ಇದ್ರೆ ಸಾಕಷ್ಟು ಕನ್ಫ್ಯೂಷನ್ ಆಗ್ತಾ ಇರ್ಬೋದು. ಎಲ್ಲ ಕಡೆಯಿಂದ ಏನೇನೋ ಹೇಳ್ತಾರೆ. ನಂತರ ಡಾಕ್ಟರ್ಗಳು ಹೇಳ್ತಾರೆ ಇದಕ್ಕೆ ಆಪರೇಷನ್ ಮಾಡಬೇಕು ಅಂತ. ಬೇರೆ ಫಿಟ್ನೆಸ್ ಇನ್ಫ್ಲೂಯೆನ್ಸರ್ಸ್, ಜಿಮ್ ಪೀಪಲ್ ಹೇಳ್ತಾರೆ ಎಕ್ಸಸೈಸ್ ಮಾಡಿದ್ರೆ ಹೋಗುತ್ತಾ ಅಂತ. ಇದ್ರಲ್ಲಿ ಯಾವ್ದು ನಿಜ, ಯಾವ್ದು ಸುಳ್ಳು, ಇದನ್ನ ಸೈಂಟಿಫಿಕ್ ಮ್ಯಾನರಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾನು ಇವತ್ತು ಡಾಕ್ಟರ್ ಅನಿಕೇತ್ ವೆಂಕಟರಾಮ್, ವೆಂಕಟ್ ಸೆಂಟರ್, ಬ್ಯಾಂಗ್ಳೂರ್. ಸೊ ಮೊದಲು ನಾವು ಅರ್ಥ ಮಾಡ್ಕೊಳ್ಳೋಣ ಗೈನಕೋಮ್ಯಾಸ್ಟಿಯಾ ಏನಂತ. ಗೈನಕೋಮ್ಯಾಸ್ಟಿಯಾ ಅಂದರೆ ಗಂಡಸರಲ್ಲೂ ಬ್ರೆಸ್ಟ್ ಗ್ಲ್ಯಾಂಡ್ಸ್ ಗ್ರೋ ಆಗುತ್ತೆ. ಗಂಡಸರಲ್ಲೂ ಹೆಂಗಸ್ರ ಥರ ಬ್ರೆಸ್ಟ್ ಗ್ಲ್ಯಾಂಡ್ಸ್ ಇರುತ್ತೆ, ಬಟ್ ಅದು ಸಾಮಾನ್ಯವಾಗಿ ಬೆಳೆಯಲ್ಲ. ಮೈಯಲ್ಲಿ ಏನಾದರೂ ಹಾರ್ಮೋನ್ ಬದಲಾವಣೆ ಆದರೆ ಅವಾಗ ಇದು ಸ್ಟಿಮ್ಯುಲೇಟ್ ಆಗ್ಬಿಟ್ಟು ಇದು ಬೆಳೆಯೋಕ್ಕೆ. ಇದಕ್ಕೆ ಮೋಸ್ಟ್ ಕಾಮನ್ ಕಾರಣ ಅಂದರೆ ಪ್ಯೂಬರ್ಟಿ ಟೈಮ್. ಪ್ಯೂಬರ್ಟಿ ಟೈಮಲ್ಲಿ ಹಾರ್ಮೋನ್ಸ್ ಎದ್ಲ ತದ್ಲ ಹೋಗುತ್ತೆ, ಅವಾಗ ಈ ಗ್ಲ್ಯಾಂಡ್ ಸ್ಟಿಮ್ಯುಲೇಟ್ ಆಗ್ಬಿಟ್ಟು ಬೆಳೆಯುತ್ತೆ. ಅನ್ಫಾರ್ಚುನೇಟ್ಲಿ ಪ್ಯೂಬರ್ಟಿ ಆದಮೇಲೆ ಹಾರ್ಮೋನ್ಸ್ ನಾರ್ಮಲ್ ಆದಾಗ್ಲೂ ಇದು ಹೊಟ್ಟೋಗಲ್ಲ. ಸೆಕೆಂಡು ಮೋಸ್ಟ್ ಕಾಮನ್ ಕಾರಣ ಅಂದರೆ ಎಕ್ಸ್ಟರ್ನಲ್ ಹಾರ್ಮೋನ್ಸ್ ತೊಗೊಂಡ್ರೆ. ಇದಕ್ಕೆ ಮೋಸ್ಟ್ ಕಾಮನ್ ಕಾರಣ ಅಂದರೆ ಸ್ಟೀರಾಯ್ಡ್ಸ್. ಜಿಮ್ಗೆ ಹೋಗ್ಬಿಟ್ಟು ಸ್ಟೀರಾಯ್ಡ್ ಇಂಜೆಕ್ಷನ್ಸ್ ತೊಗೊಂಡಾಗ ಅದರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಅವಾಗ ಈ ಗ್ಲ್ಯಾಂಡ್ ಸ್ಟಿಮ್ಯುಲೇಟ್ ಆಗ್ಬಿಟ್ಟು ಇದು ಬೆಳೆಯುತ್ತೆ. ಸೊ ಇದಾಯಿತು gynecomastia. This is true gynecomastia. ಇನ್ನೊಂದು ವೆರೈಟಿ ಇದೆ, ಸೂಡೋ ಗೈನಕೋಮ್ಯಾಸ್ಟಿಯಾ ಅಂತ. ಅದಂದರೆ ಏನು? ಅದಂದರೆ ಗ್ಲ್ಯಾಂಡ್ ಏನಿಲ್ಲ, ಕೊಬ್ಬಿದೆ. ಯಾರು ತುಂಬ ಹೆವಿ ಇರ್ತಾರೋ, ತುಂಬ ಫ್ಯಾಟ್ ಇರುತ್ತೋ, ಎಲ್ಲ ಕಡೆ ಕೊಬ್ಬಿರುತ್ತೆ, ಇಲ್ಲೂ ಕೊಬ್ಬಿರುತ್ತೆ. ಸೊ ಅದರಿಂದ ಆ ಫೀಮೇಲ್ ಬ್ರೆಸ್ಟ್ ಕಾಣುತ್ತೆ. ಬಟ್ ಇದ್ರಲ್ಲಿ ಆ್ಯಕ್ಚುಲಿ ಗ್ಲ್ಯಾಂಡ್ ಇರಲ್ಲ, ಇದ್ರಲ್ಲಿ ಕೊಬ್ಬಿರುತ್ತೆ. ಇದು ಫಸ್ಟ್ ಪಾರ್ಟ್. ಈಗ ಎಕ್ಸಸೈಸ್ ಬಗ್ಗೆ ನೋಡೋಣ. ನೀವು ಇದ್ರ ಬಗ್ಗೆ ನೋಡ್ತಾ ಇದ್ದರೆ ಸುಮಾರು ವೀಡಿಯೋಸ್ ಕಾಣ್ತಾ ಇರ್ಬೋದು. ಜನ ಹೇಳ್ತಾ ಇರ್ತಾರೆ ಈ ಎಕ್ಸಸೈಸ್ ಮಾಡಿದ್ರೆ ಗೈನಕೋಮ್ಯಾಸ್ಟಿಯಾ ಹೋಗುತ್ತೆ, ಆ ಎಕ್ಸಸೈಸ್ ಮಾಡಿದ್ರೆ ಗೈನಕೋಮ್ಯಾಸ್ಟಿಯಾ ಹೋಗುತ್ತೆ. ಸಾಮಾನ್ಯವಾಗಿ ನಾನು ನೋಡಿರೋದ್ ಪ್ರಕಾರ ಜನ ಹೇಳ್ತಾರೆ ಚೆಸ್ಟ್ ಎಕ್ಸಸೈಸ್ ಮಾಡಿದ್ರೆ ಗೈನಕೋಮ್ಯಾಸ್ಟಿಯಾ ಹೋಗುತ್ತೆ ಅಂತ. ಪುಷಪ್ಸ್ ಮಾಡಿದ್ರೆ ಅಥವಾ ಚೆಸ್ಟ್ ಪ್ರೆಸ್ ಮಾಡಿದ್ರೆ, ಈ ಏರಿಯಾ ಟಾರ್ಗೆಟ್ ಮಾಡಿದ್ರೆ ಆ ಗೈನಕೋಮ್ಯಾಸ್ಟಿಯಾ ಹೋಗುತ್ತೆ ಅಂತ ಸುಮಾರು ಜಿಮ್ ಟ್ರೈನರ್ಗಳನ್ನು ಈ ಥರ ಹೇಳ್ತಾರೆ. ಈಗ ಇದು ನಿಜಾನ ಇಲ್ವ ಅಂತ ಅರ್ಥ ಮಾಡ್ಕೊಳ್ಳೋಕೆ ಎಕ್ಸಸೈಸಿಂದ ಏನಾಗುತ್ತೆ ಅಂತ ನೋಡೋಣ. ಎಕ್ಸಸೈಸಿಂದ ಎರಡು ಥರ ಬೆನಿಫಿಟ್ಸ್ ಬರ್ಬೋದು. ಒಂದು, ಕಾರ್ಡಿಯೋ ಎಕ್ಸಸೈಸ್ ಮಾಡಿದಾಗ ನಿಮ್ಮ ಹಾರ್ಟ್ ರೇಟ್ ಜಾಸ್ತಿ ಆದಾಗ ಫ್ಯಾಟ್ ಬರ್ನ್ ಆಗುತ್ತೆ. ಸೊ ಇದರಿಂದ ಇಡೀ ಬಾಡಿಲಿ ಫ್ಯಾಟ್ ಬರ್ನ್ ಆಗುತ್ತೆ. ಕಾರ್ಡಿಯೋಯಿಂದ ಒನ್ ಸ್ಪೆಸಿಫಿಕ್ ಕಡೆದು ಫ್ಯಾಟ್ ನಾವು ಟಾರ್ಗೆಟ್ ಮಾಡೋಕ್ಕಾಗಲ್ಲ. ರನ್ನಿಂಗ್ ಮಾಡಿದ್ರೆ ಬರೀ ಕಾಲಿಂದ ಫ್ಯಾಟ್ ಹೋಗುತ್ತೆ ಅಂತಲ್ಲ, ಟೆನ್ನಿಸ್ ಆಡಿದ್ರೆ ಬರೀ ಕೈಯಿಂದ ಫ್ಯಾಟ್ ಹೋಗುತ್ತೆ ಅಂತಲ್ಲ, ಎಲ್ಲ ಕಡೆ ಫ್ಯಾಟ್ ಕಡಿಮೆ ಆಗುತ್ತೆ. ಸೊ ಎಕ್ಸಸೈಸಿಂದ ಫ್ಯಾಟ್ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ಸೆಕೆಂಡ್ ಟೈಪ್ ಆಫ್ ಎಕ್ಸಸೈಸ್ ಅಂದರೆ ಮಸಲ್ ಬಿಲ್ಡಿಂಗ್ ಎಕ್ಸಸೈಸ್. ಸೊ ಇದರಲ್ಲಿ ನಾವು ವೇಟಿಂಗ್ ಲಿಫ್ಟ್ ಮಾಡಿಬಿಟ್ಟು ಮಸಲ್ಸ್ನ ಸ್ಟ್ರಾಂಗ್ ಮಾಡ್ತೀವಿ. ಇದರಿಂದ ನಾವು ಸ್ಪೆಸಿಫಿಕ್ ಮಸಲ್ಸ್ ಟಾರ್ಗೆಟ್ ಮಾಡ್ಬೋದು. ಚೆಸ್ಟ್ ಎಕ್ಸಸೈಸಿಂದ ಚೆಸ್ಟ್ ಮಸಲ್ಸ್ ಜಾಸ್ತಿ ಮಾಡ್ಬೋದು, ಸ್ಕ್ವಾಟ್ಸಿಂದ ಗ್ಲೂಟಿಯಲ್ ಮಸಲ್ಸ್ ಜಾಸ್ತಿ ಮಾಡ್ಬೋದು, ಬೈಸೆಪ್ಸ್ ಕರ್ಲಿಂದ ಬೈಸೆಪ್ಸ್ ಎಕ್ಸಸೈಸ್ ಜಾಸ್ತಿ ಮಾಡ್ಬೋದು. ಸೊ ಮಸಲ್ ಬಿಲ್ಡಿಂಗ್ ಎಕ್ಸಸೈಸಿಂದ ಮಸಲ್ಸ್ ಟಾರ್ಗೆಟ್ ಮಾಡ್ಬೋದು, ಆ ಮಸಲ್ದು ಡೆಫಿನೇಷನ್ನು ಸೈಜು ಇನ್ಕ್ರೀಸ್ ಆಗುತ್ತೆ.
ಸೊ ಈಗ ನೋಡೋಣ, ಗೈನಕೋಮ್ಯಾಸ್ಟಿಯಿಂದ ಎಕ್ಸಸೈಸ್ ಹೆಲ್ಪ್ ಆಗುತ್ತಾ? ಫಸ್ಟು ಗೈನಕೋಮ್ಯಾಸ್ಟಿಯಲ್ಲಿ ಫ್ಯಾಟ್ ಅಲ್ಲ, ಗ್ಲ್ಯಾಂಡ್ ಇರೋದು. ಗ್ಲ್ಯಾಂಡ್ ಎಕ್ಸಸೈಸಿಂದ ಹೋಗಲ್ಲ. ಸೊ ಕಾರ್ಡಿಯೋ ಎಕ್ಸಸೈಸಿಂದ ಗೈನಕೋಮ್ಯಾಸ್ಟಿಯಾ ಹೋಗಲ್ಲ, ಬೇರೆ ಕಡೆಯಿಂದ ಕೊಬ್ಬು ಹೋಗ್ಬೋದು. ಸೆಕೆಂಡು, ಗೈನಕೋಮ್ಯಾಸ್ಟಿಯಲ್ಲಿ ಗ್ಲ್ಯಾಂಡ್ ಇರೋದು, ಮಸಲ್ ಅಲ್ಲ. ಸೊ ಮಸಲ್ ಬಿಲ್ಡಿಂಗ್ ಎಕ್ಸಸೈಸಿಂದ ಗೈನಕೋಮ್ಯಾಸ್ಟಿಯಾ ಹೋಗಲ್ಲ. ಆ್ಯಕ್ಚುಲಿ ಚೆಸ್ಟ್ ಎಕ್ಸಸೈಸಸ್ ಮಾಡಿದಾಗ, ಪೆಕ್ಟೋರಲ್ ಮಸಲ್ನ ದೊಡ್ಡದು ಮಾಡಿದಾಗ ಗೈನಕೋಮ್ಯಾಸ್ಟಿಯಾ ಸ್ವಲ್ಪ ಜಾಸ್ತಿನೇ ಕಾಣ್ಬೋದು. ಯಾಕೆಂದರೆ ಗ್ಲ್ಯಾಂಡ್ ಕೆಳಗಡೆ ಮಸಲ್ ಇರುತ್ತೆ, ಆ ಮಸಲ್ ದಪ್ಪ ಆದಾಗ ಗ್ಲ್ಯಾಂಡ್ ಇನ್ನೂ ಸ್ವಲ್ಪ ಆಚೆ ಬರುತ್ತೆ. ಸೊ ಸುಮಾರು ಜನ ಹೇಳ್ತಾರೆ, ನಾನು ಜಿಮ್ಮಿಗೆ ಹೋದೆ, ಅವ್ರು ಎಕ್ಸಸೈಸ್ ಮಾಡಿದಾಗ ಇದು ಇನ್ನೂ ಸ್ವಲ್ಪ ವರ್ಸಾಯಿತು ಅಂತ. ಸೊ ಜಿಮ್ಮಿಂದ ಗ್ಲ್ಯಾಂಡ್ ಜಾಸ್ತಿ ಆಗಲ್ಲ, ಬಟ್ ಗ್ಲ್ಯಾಂಡ್ ಸ್ವಲ್ಪ ಆಚೆ ಬರ್ಬೋದು. ಸೊ ಅದಕ್ಕೋಸ್ಕರ ಮಸಲ್ ಬಿಲ್ಡಿಂಗ್ ಎಕ್ಸಸೈಸಿಂದನೂ ಗೈನಕೋಮ್ಯಾಸ್ಟಿಯಾ ಹೋಗಲ್ಲ. This is expected. ನಾ ಹೇಳ್ದ್ನಲ್ಲ, ಇದು ಹೆಂಗಸು ಥರ ಬ್ರೆಸ್ಟ್ ಗ್ಲ್ಯಾಂಡ್ಸ್ ಇರೋದು. ಈಗ ಯಾರೋ ಹೆಂಗಸು ಕಾರ್ಡಿಯೋ ಅಥವಾ ವೇಟ್ ಲಿಫ್ಟಿಂಗ್ ಮಾಡದೆ ಬ್ರೆಸ್ಟ್ ಟಿಶ್ಯೂ ಹೋಗುತ್ತಾ? ಇಲ್ಲ ತಾನೇ, ಬ್ರೆಸ್ಟ್ ಇರುತ್ತಲ್ವಾ? It is the same thing here. That is why ಈ ಗೈನಕೋಮ್ಯಾಸ್ಟಿಯಿಂದ ಎಕ್ಸಸೈಸಿಂದ ಕರ್ಗ್ಸೋಕ್ಕಾಗಲ್ಲ. ಬಟ್ ಸೂಡೋ ಗೈನಕೋಮ್ಯಾಸ್ಟಿಯಾ ಅಂದರೆ ಬರೀ ಕೊಬ್ಬಿದ್ದಾಗ, ಗ್ಲ್ಯಾಂಡ್ ಇಲ್ಲದೆ ಇರುವಾಗ ಅದನ್ನ ಕಾರ್ಡಿಯೋ ಎಕ್ಸಸೈಸಿಂದ ಕಡಿಮೆ ಮಾಡ್ಬೋದು. ಬಟ್ ನಾ ಹೇಳ್ದಂಗೆ ಕಾರ್ಡಿಯೋ ಎಕ್ಸಸೈಸಿಂದ ಬರೀ ಅದನ್ನ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ನೀವು ಚೆನ್ನಾಗಿ ಕಾರ್ಡಿಯೋ ಮಾಡಿದ್ರೆ ಎಲ್ಲ ಕಡೆಯಿಂದ ಕೊಬ್ಬು ಕಡಿಮೆ ಆಗುತ್ತೆ, ಇಲ್ಲಿಂದಾನು ಕೊಬ್ಬು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಬಾಟಮ್ ಲೈನ್, ಟ್ರೂ ಗೈನಕೋಮ್ಯಾಸ್ಟಿಯಾನ ಎಕ್ಸಸೈಸ್ನ ಕಡಿಮೆ ಮಾಡೋಕ್ಕಾಗಲ್ಲ. ಅದಕ್ಕೆ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ನಿಮ್ಗೆ ಕೊಟ್ಟಿದ್ದೀವಿ. ಸೊ ನೀವು ಜಿಮ್ಗೆ ಹೋದಾಗ ಜಿಮ್ ಟ್ರೈನರ್ ಹೇಳ್ಬೋದು, ನೀವು ಸಾಕಷ್ಟು ಎಫರ್ಟ್ ಹಾಕ್ತಾ ಇಲ್ಲ, ಸರಿಯಾಗಿ ಎಕ್ಸಸೈಸ್ ಮಾಡ್ತಾ ಇಲ್ಲ, ಅದಕ್ಕೆ ಹೋಗ್ತಾ ಇಲ್ಲ ಅಂತ. No, that is not the case. This is not possible to get rid of with exercise. ಹಾಗಾದರೆ ಉಪಾಯ ಏನು? ಉಪಾಯ ಅಂದರೆ ಆಪ್ರೇಷನಿಂದ ತೆಗಿಬೇಕು. ಇದರಿಂದ ಯಾವುದು ಮೆಡಿಸಿನನ್ನು ಕೆಲಸ ಮಾಡೋದು. ಈಗ ನಾವು ಈ ಆಪ್ರೇಷನ್ ಬೇರೆಯವ್ರಿಗಿಂತ ಸ್ವಲ್ಪ ಬೇರೆ ಥರ ಮಾಡ್ತೀವಿ. ಒಂದು, ನಾವು ಬರೀ ಇಲ್ಲಿ ಔಷಧಿ ಕೊಟ್ಟು ಮಾಡ್ತೀವಿ, ನಿಮ್ಮದು ಪ್ರಜ್ಞೆ ಏನೂ ತಪ್ಪಿಸಲ್ಲ, ನಾವು ಇದನ್ನ ಲೋಕಲ್ ಅನಸ್ಥೀಷಿಯಲ್ಲಿ ಮಾಡೋದು. ಸೆಕೆಂಡು, ನಾವು ಏನು ದೊಡ್ಡ ಕಟ್ ಹಾಕಲ್ಲ, ಇಲ್ಲಿ ಒಂದು ಸಣ್ಣ ತೂತು ಮಾಡ್ತೀವಿ, ಸೈಡಲ್ಲಿ ಒಂದು ಸಣ್ಣ ತೂತು ಮಾಡ್ತೀವಿ. ಇವೆಟ್ ಸಣ್ಣ ತೂತಿಂದಾನೇ ಆಪ್ರೇಷನ್ ಮಾಡ್ತೀವಿ. ನಮ್ಮ ಉದ್ದೇಶ ಏನಂದರೆ ಯಾರಿಗೂ ಈ ಆಪ್ರೇಷನ್ ಆಗಿರೋದು ಗೊತ್ತಾಗಬಾರ್ದು ಅಂತ. ಸೊ ನಿಮ್ಗೆ ನಮ್ಮ ಆಪ್ರೇಷನ್ ಬಗ್ಗೆ ಇನ್ನೂ ಸ್ವಲ್ಪ ಜಾನಕಾರಿ ಬೇಕಿದ್ರೆ ನಾನು ಬೇರೆ ವೀಡಿಯೋಸನ್ನು ನೋಡ್ಬೋದು. ಈಗ ನೀವು ಈ ಗೈನಕೋಮ್ಯಾಸ್ಟಿಯಾದು ಸ್ವಲ್ಪ ರಿಸಲ್ಟ್ಸ್ ನೋಡ್ತೀವಿ. ನೀವು ನೋಡಿ, ಈ ಎಲ್ಲ ಪೇಷಂಟ್ಸು ಅವ್ರ ಬಾಡಿ ತುಂಬ ಚೆನ್ನಾಗಿದೆ, ಸಾಕಷ್ಟು ಜನ ಬಾಡಿ ಬಿಲ್ಡರ್ಸು, ಸಿಕ್ಸ್ ಪ್ಯಾಕ್ಸೂ ಇದೆ. These are all people exercise, ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾರೆ, ಆದರೆ ಅವ್ರ ಗೈನಕೋಮ್ಯಾಸ್ಟಿಯಾ ಹೋಗಿಲ್ಲ for the reasons that I have explained. So ಈ ವಿಡಿಯೋಯಿಂದ ನಿಮ್ಮ ಡೌಟ್ಸ್ ಸಾಲ್ವ್ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಮನೇಲಿ ಜನ ಹೇಳ್ತಾ ಇದ್ದರೆ ಇದು ಯಾಕೆ ಇದಕ್ಕೆ ದುಡ್ಡು ಖರ್ಚು ಮಾಡಬೇಕು, ಸ್ವಲ್ಪ ಡಯಟಿಂಗ್ ಮಾಡು, ಎಕ್ಸಸೈಸ್ ಮಾಡು, ಅದರಿಂದ ಹೋಗುತ್ತೆ ಅಂತ, ಅವ್ರಿಗೆ ಈ ವಿಡಿಯೋ ತೋರಿಸಿ, ಅವ್ರಿಗೂ ಅರ್ಥ ಆಗಲಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.